ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾ ಒಂದು ಹಾಳೆ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರ ನಾ ಬನ್ನಿ ವೀಕ್ಷಕರೇ ಹಲೋ ಹಾಂ ಹೇಳಿ ಸರ್ ನಮಸ್ತೆ ಸರ್ ನಮಗೊಂದು ಟಾಟಾ ಎ ಸಿ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ ಗೂಡ್ ಸೈಕಲ್ ಎಚ್ ಡಿ ಐತ್ರಿ ಗೋಲ್ಡ್ ಐತ್ರಿ ಅದು ಎಚ್ ಡಿ ಹೆಚ್ ಡಿ ಓಕೆ ಏನೈತ್ರಿ ಮಾಡೆಲ್ಲು ಅದು ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಒಂಬತ್ತು ಮಾಡೆಲ್ ಐತ್ರಿ ಹಾಂ ಹೌದು ಓಕೆ ತ ಓನರ್ ಎಷ್ಟ್ರಿ ಗಾಡಿಗೆ

ಗಾಡಿ ಇಂಜಿನ್ ಕಂಡೀಷನ್ ಗಾಡಿ ಬಾಡಿ ಏನಪ್ಪಾ ಯಾತ್ರೆ ಇತ್ತಿದೆ ಇದು ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಇದೆ ಒಂದು ರೂಪಾಯಿ ಕೆಲಸ ಇಲ್ಲ ಆಯಿಲ್ ಸರ್ವಿಸ್ ಯೆಲ್ಲ ಸರ್ವಿಸ್ ಎಲ್ಲಾ ಮಾಡಿಸಿದ್ದೀರಿ ದಾನ ಕೆಲಸ ಏನು ಇಲ್ಲ ಗಡೆಯಲ್ಲಿ ಓಕೆ ಸರಿ ಇವಾಗ ಇಂಜಿನ್ ಏನ ಕೆಲಸ ಮಾಡಿಸಿದ್ರೋ ಏನು ಶೂಲ್ ಇಂಜಿನ್ ಐತ್ರೇನವರಿಗೂ ಇಲ್ಲ ಶೀಲ್ಡ್ ಇಂಜನ್ ಕೆಲಸಕ್ಕೆ ಬಂದೇ ಇಲ್ಲ ಗಾಡಿ ಇಲ್ಲ ಇಲ್ಲ ಓಕೆ ಅದು ಬಿಟ್ರಿ ಗಾಡಿ ಎक्सीडेंट ಆಗೋದು ಗಾಡಿ ಮೇಲೆ ಕೇಸಸ್ ಹೋಲ್ಸ್ ಏನಾದ್ರೂ ಇತ್ತರೆ ಯಾವುದು ಇಲ್ಲ ಓಕೆ ಗಾಡಿ ಮಾತ್ರ ಸಂಪೂರ್ಣವಾಗಿ ರೀಪೇಂಟ್ ಮಾಡಿದ್ದೀರಾ ಹಾಂ ರೀಪೇಂಟ್ ಮಾಡಿಸಿದ್ರಿ ಇಲ್ಲೇ ತೊಟ್ಟಿನ ಹೊಸದಾಗೆಲ್ಲ ಕಟ್ಟಿ ಗಾಡಿ ರೀಪೇಂಟ್ ಮಾಡಿಸಿ ಫುಲ್ ರೀಪೇಂಟ್ ತೊಟ್ಟಿ ಹೊಸದಾಗಿ ಕಟ್ಟಿಸಿದ್ರಾ ತಾವು ಹ್ಞೂ ಎಲ್ಲ ತೊಟ್ಟಿ ಗಿಟ್ಟಿ ಎಲ್ಲ ಹೊಸದಾಗಿ ರೀಪೇಂಟ್ ಮಾಡಿದ್ವಿ ಪೂರ ಗಾಡಿ ಹ್ಞೂ ಓಕೆ ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮು ಕೆಳಗಡೆ ಮ್ಯಾಟ್ ಆಗಿರ್ಬೋದು ಸೀಟ್ ಕುಶನ್ನು ಎಲ್ಲ ಕರೆಕ್ಟ್ ಐತೆ ರೀ ಸೀಟ್ ಕುಶನ್ ಒಂದು ಇದಾಗಿದೆ ಅದು ಮಾಡಿಸ್ಕೋಬೇಕು ಬೇರೆ ಮ್ಯೂಸಿಕ್ ಸಿಸ್ಟಮ್ ಮ್ಯೂಸಿಕ್ ಸಿಸ್ಟಮ್ ಏನೂ ಇಲ್ಲ ಹಾ ಗಾಡಿ ಗ್ಲಾಸ್ ಗೀಸ್ ಎಲ್ಲ ಪ್ರತಿ ಒಂದು ಹೊಸದಾಕಿಸಿದ್ದೀರಿ ಗ್ಲಾಸ್ ಸಮೇತ ಕೂಡ ತ ಹೊಸದಾಕಿಸಿದ್ದಾರ ಹಾ ಹೊಸದೆ ಹೆಡ್ ಲೈಟ್ ಇಂದ ಹಿಡಿದು ಎಲ್ಲ ಹೊಸ ಐಟಮ್ಸ್ ಆಕಿಸಿದ್ದೀವಿ ನಾವು ಓಕೆ ಗಾಡಿ ಹೇಳಬೇಕು ಅಂದ್ರೆ ಸಂಪೂರ್ಣವಾಗಿ ನೀವ್ ಕೆಲಸ ಮಾಡ್ಸಿ ಇಟ್ಟಿದ್ರೆ ಪ್ರತಿ ಒಂದು ಕೂಡ ಹ ಎಲ್ಲ ಎಲ್ಲಾ ಓಕೆ ಇಂಡಿಕೇಟರ್ ಇಂದ ಹಿಡಿದು ಪ್ರತಿ ಒಂದು ಚಲ್ಕೆಯಲ್ಲೂ ಇದೆ ಗಾಡಿಯಲ್ಲಿ ಓಕೆ ಒಂದು ಸಣ್ಣ ಕೆಲಸ ಹಿಡ್ಕೊಂಡು ದೊಡ್ಡ ಕೆಲಸ ತನಕನು ಆ ಗಾಡಿ ಎಲ್ಲ ರೆಡಿ ಮಾಡ್ಸಿ ಇಟ್ಟಿದಿರ ಹೌದೌದು ಓಕೆ

ಸರ್ ಅದ್ ಹೇಳ್ತಾರದು ಒಂದು ಎಪ್ಪತ್ತು ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಒಂದು ವಾರ ತುಕೆ ಕೊಡಬೇಕಂತ ಅಂತ ಅಂತ ಮತ್ತೆ ಮತ್ತೇನಾರು ಮುಂದೆ ಬಂದ್ರೆ ಬೇಕಾದ್ರೆ ಒಂದೂವರೆ ಫೈನಲ್ ಕೊಡ್ತೀನಿ ನೋಡಿ ಓಕೆ ಸರ್ ಒಂದೂವರೆ ಫೈನಲ್ ಓನರ್ ಎಷ್ಟಾಗ್ರಿ ಗಾಡಿಗೆ ನಾಲ್ಕು ಓನರ್ ಆಗಿದೆ ಮತ್ತೆ ಗಾಡಿ ಗುಡ್ ಕಂಡೀಷನ್ ಇದೆ ರೂಪಾಯಿ ಕೆಲಸ ಇಲ್ಲ ಗಾಡಿಯಲ್ಲಿ ತೊಗೊಂಡ್ ರೋಡಿಸ್ಕೊಬೇಕು ಅಷ್ಟೇ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡ್ಕೊಡ್ಸೋದು ಹಂಗಾಗಿ ಲಾಸ್ಟ್ ಒಂದೂವರೆ ಫೈನಲ್ ಓಕೆ ತಾವ್ ಹೇಳಿದ್ರು ರೇಟು ಒಂದ್ ಲಕ್ಷದ ಎಪ್ಪತ್ ಹೇಳಕತ್ತೀರಿ ಪ್ರತಿಯೊಂದು ಕೂಡ ಕೆಲಸ ಮಾಡಿ ಇಟ್ಟಿದಾರೆ ತಮ್ಮ ಕೂಡ ಖರ್ಚಾಗಿದೆ ಅಂತ ಹೇಳಿ ಹೌದಾ ಓಕೆ ಇವಾಗ ಒಂದು ಎಪ್ಪತ್ತು ನಮ್ ಕಡೆ ಕಡೆಯಿಂದ ಬಂದ್ರೆ ಇಪ್ಪತ್ ಸಾವಿರ ರೂಪಾಯಿ ಮಾಡಿದ್ರು ಫೈನಲ್ ಟು ಫೈನಲ್ ರೇಟ ಒಂದು ಲಕ್ಷ ಸಾವಿರಕ್ಕೆ ತಾವು ಗಾಡಿ ಕೂಡ ಕಡೆ ಇದಾರೆ ಮತ್ತೆ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಮಾಡಿ ಓಕೆ ಇದು ಫೈನಲ್ ರೇಟೇ ಆಗತ್ತ ಒಂದು ಏನ ಹತ್ರ ಬಂದ್ರೆ ನಿಮ್ ಕಡೆ ಏನ್ ಇದರಲ್ಲೂ ಕೂಡ ಹೆಚ್ಚು ಕಡಿಮೆ ಆಗುವಂತದ್ದು ಒಂದು ಏಯತ್ ಕೂಡ ಇಲ್ಲ ಸರ್ ಅಷ್ಟೇ ನಾವು ಹೇಳಿರೋದೆ ಕಮ್ಮಿ ಅದು ನನಗೆ ಒಂದು ಐವತ್ತು ಸ್ವಲ್ಪ ಸೆಂಟಿದೆ ಹ್ಞೂ ಹಂಗಾಗಿ ಫೈನಲ್ ಸರ್ ಒಂದು ಐವತ್ತು ಓಕೆ ಸರ್ ಗಾಡಿರೊಂಥ ಲೊಕೇಶನ್ ಇದು ಇದು ಚಿತ್ರದುರ್ಗ ಚಿತ್ರದುರ್ಗನೆ ಚಿತ್ರದುರ್ಗ ಟೌನ್ ಐತೆ ರೀ ಸಿಟಿ ಹಾಂ ಹೌದು ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ ಹಾಂ ಇದೆ ಓಕೆ ಅಪ್ರೇಟ್ ಮಾಡಿರ್ತೀವಿ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ಟೇಕ್ ಯು ಹಾಂ ಆಯ್ತು ಸರ್ ಸರಿ ಓಕೆ